ಏನ್ ಮೇಡಮ್, ಈ ಊರಿಗೆ ಹೊಸಬ್ರಾ?
ಹೌದಮ್ಮ. ಅಬ್ಬಬ್ಬಾ, ಏನ್ ರೋಡ್ ಇದು, ಸಾಕಾಗೋಯ್ತು.
ಫಸ್ಟ್ ಟೈಮ್ ಅನ್ಸುತ್ತೆ ಇಂಥ ರೋಡಲ್ಲೆಲ್ಲ ಓಡಾಡ್ತಿರೋದು.
ಹೌದಮ್ಮ,
ಮೇಡಮ್, ಮಳೆ ಬಂದಾಗ ನೋಡ್ಬೇಕು ಈ ರೋಡ್ನ, ಕೆಸರು ಗದ್ದೆ ಓಟನೇ ಮಾಡ್ಬಿಡ್ಬೋದು.
ನೋಡಿದ್ರೆ ಗೊತ್ತಾಗ್ತಾ ಇದೆ, ನನ್ಗಂತೂ ಬೆನ್ನೋವು ಬಂದ್ಬಿಡ್ತು.
ಸರಿ ಸರಿ, ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, ಬನ್ನಿ.
ನಿಮ್ ಗ್ರಾಮ ಪಂಚಾಯತಿನವರು ಉದ್ಯೋಗ ಖಾತ್ರಿ ಯೋಜನೆ ಅಡಿ ನಮ್ ಹೊಲ ನಮ್ ದಾರಿ ಕೆಲಸ ಮಾಡಿಸ್ಲಿಲ್ವಾ?
ಇದನ್ನೆಲ್ಲ ಗ್ರಾಮ ಪಂಚಾಯತಿ ಆಫೀಸಿಂದ ಮಾಡಬಹುದಾ?
ಹೌದು,
ಅದೇನೋ ಒಂದು ಗ್ರಾಮ ಪಂಚಾಯತಿ ಆಫೀಸ್ ಅಂತ ನಮ್ಮೂರ್ನಾಗ ಒಂದೈತೆ. ಅದ್ ಯಾವಾಗ ಬಾಗ್ಲು ತೆಗಿತಾರೋ ಅದ್ ಯಾವಾಗ ಬಾಗ್ಲು ಮುಚ್ತಾರೋ ಒಂದು ಗೊತ್ತಿಲ್ಲ. ಹಾ, ನಿಮ್ ಹಾಗೆ ಅವಾಗವಾಗ ಯಾರ್ಯಾರೋ ಒಬ್ಬೊಬ್ರು ಬರ್ತಾ ಇರ್ತಾರೆ, ಅದೇನೋ ಪರ್ಮಿಷನ್ ಲೈಸೆನ್ಸು ಸುಡ್ಗಾಡು ಅಂತ. ಅದ್ ಸರಿ, ನೀವ್ಯಾಕ್ ನಮ್ಮೂರ್ಗ್ ಬಂದಿದ್ದು?
ಕಾರ್ಯದರ್ಶಿಗಳನ್ನ ನೋಡ್ಬೇಕಿತ್ತು.
ಏನು ಕಾರ್ಯದರ್ಶಿಗಳು ನೋಡ್ಬೇಕಿತ್ತ? ಅವರು ಅಮಾವಾಸ್ಯೆಗೆ ಹುಣ್ಮೆಗೆ ಒಂದೊಂದ್ಸಲ ಸಿಗ್ತಾರೆ, ಹೀಗ್ ನಿಮಗ್ ಸಿಗೋದು ಡೌಟೇ ಅನ್ಸುತ್ತೆ.
ಅದ್ ಸರಿ, ನಿಮ್ ಗ್ರಾಮ ಪಂಚಾಯತಿನಲ್ಲಿ ಏನಾದ್ರು ಕೆಲ್ಸ ಆಗ್ಬೇಕು ಅಂದ್ರೆ ಏನ್ ಮಾಡ್ತೀರಾ?
ನಮ್ದೇನಾದ್ರೂ ಕೆಲ್ಸ ಆಗ್ಬೇಕು ಅಂದ್ರೆ ವಾಟರ್ ಮ್ಯಾನು ಮತ್ತೆ ಬಿಲ್ ಕಲೆಕ್ಟರು ಅವ್ರಿದಾರಲ್ಲ, ಅವರೇ ನಮ್ಮೂರ್ ಕೆಲ್ಸ ಎಲ್ಲ ಮಾಡಿಸ್ಕೊಡೋದು.
ಸರಿ, ನಿಮ್ ಗ್ರಾಮ ಪಂಚಾಯತಿನ ತೋರಿಸ್ತೀಯಾ?
ಅದಕ್ಕೇನಂತೆ ಮೇಡಮ್, ಹೀಗೆ ಹೋಗ್ಬೇಕು, ಬನ್ನಿ.
ನಿಮ್ ಹಳ್ಳಿಲಿ ಬಚ್ಲು ನೀರ್ ಹೀಗ್ ನಿಂತಿರುತ್ತಾ?
ಅಯ್ಯೋ ಬನ್ನಿ ಮೇಡಮ್, ಇದನ್ನೇನ್ ನೋಡ್ತೀರಾ, ಮುಂದೆ ಹಳ್ಳ ಕೊಳ್ಳ ಕೆರೆ ಎಲ್ಲ ತೋರಿಸ್ತೀನಿ, ಬನ್ನಿ ಬನ್ನಿ.
ವೆರಿ ಬ್ಯಾಡ್, ಆದ್ರೆ ರೋಗಗಳು ಹರಡ್ಬಿಡ್ತವೆ. ಅರೆ, ಮಕ್ಕಳು ಬೀದಿಲ್ ಕ್ರಿಕೆಟ್ ಆಡ್ತಿದಾರ.
ಇದೇನ್ ಮೇಡಮ್ ಹೀಗೆ ಹೇಳ್ತಿದ್ದೀರಾ? ನೀವೇನ್ ಇಂಡಿಯಾದವರೋ ಅಥವಾ ಫಾರಿನ್ ಅವರೋ?
ಯಾಕೆ?
ಅಲ್ಲ ಮೇಡಮ್, ನಮ್ ದೇಶದ ಹಳ್ಳಿ ಮಕ್ಳಿಗೆ ಆಟದ ಮೈದಾನ ಎಲ್ಲಿರುತ್ತೆ ಹೇಳಿ?
ಆಟದ ಮೈದಾನ ಕಟ್ಕೊಳ್ಳೋದಕ್ಕೆ ಸರ್ಕಾರದವರು ಗ್ರಾಮ ಪಂಚಾಯತಿಗೆ ಹಣ ಕೊಡ್ತಾರಲ್ಲ.
ಹೌದಾ ಮೇಡಮ್?
ಹೌದು.
ಮೇಡಮ್, ಇದೆಲ್ಲ ನಮಗ್ ಗೊತ್ತೇ ಇರ್ಲಿಲ್ಲ.
ಇದೇನಿದು ಬೀದಿಲ್ ದನದ ಕೊಟ್ಗೆ?
ಅಯ್ಯೋ ಮೇಡಮ್, ನಮ್ ಹಳ್ಳಿಲಿ ಎಲ್ರೂ ಮನೆ ಮುಂದೆನೂ ಇದೇ ರೀತಿನೇ ಇರೋದು ದನದ ಕೊಟ್ಗೆ. ಸರಿ, ಗ್ರಾಮ ಪಂಚಾಯತಿಗೆ ಹೋಗೋಣ ಬನ್ನಿ.
ನಡಿ.
ನಾನು ದುಶ್ಯಾಸನ ಪಾತ್ರ ಮಾಡಿದಾಗ ಒಂದ್ ಘಟನೆ ಆಯ್ತು, ಹೇಳ್ತೀನಿ ಕೇಳಿ. ನಮ್ ಬೈರ್ನಳ್ಳಿ ಕೆಂಪದನಲ್ಲ, ಅವನು ದ್ರೌಪದಿ ಪಾತ್ರ ಮಾಡ್ತಿದ್ದ ಕಣ್ಲ. ದುಶ್ಯಾಸನ ನಾನ್ ಮಾಡ್ತಾ ಇದ್ದೆ. ಏನಾಯ್ತು, ದುರ್ಯೋಧನ ಸಭಾದಾಗ ದ್ರೌಪದಿ ಸೀರೆ ಎಳೆಯ ಸೀನು, ಅವನ್ನ ಕರ್ಕೊಂಬಂದಿವಿ ಸಭಾಕ್ಕೆ, ನಿಲ್ಸಿದ್ವಿ. ನಾನು ಒಂದೇ ಬರಾಟೆಯಲ್ಲಿ ಜೋರಾಗಿ ಸೀರೆನ ಜಗ್ಬಿಟ್ನೆ ಕಳ್ಳ, ಗಿರಿ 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 ತಿರುಗಿ ಧವಲನದ್ ಬಿದ್ದೋಗ್ಬಿಟ್ಟ. ಬೊಟ್ಟಿ ಮಗ ಲಂಗನೇ ಹಾಕೊಂಬಂದಿರ್ಲಿಲ್ಲ.
ಏ ಮಾನಿಂಗಣ್ಣ,
ಅಣ್ಣ, ಯಾರೋ ಬಂದ್ರು ನೋಡಿ.
ಏ ಮಾನಿಂಗಣ್ಣ, ಇವ್ರು ಪಂಚಾಯತಿಯವರು ನೋಡ್ಬೇಕಂತೆ. ಆ ವಾಟರ್ ಮ್ಯಾನ್ ಈರಣ್ಣನೋ ಇಲ್ಲ ಬಿಲ್ ಕಲೆಕ್ಟ್ ಮಂಜಣ್ಣನೋ ಕರ್ಸು.
ಮಂಜಣ್ಣ, ಅದ್ ಸರಿ, ನೀನೇನು ಬಂದ್ಬಿಟ್ಟಿದೀಯ ಹಾಸ್ಟ್ಲ್ ರಜಾನ? ಈರಣ್ಣ ಇಲ್ಲೇ ಎಲ್ಲೋ ಮೆಕ್ಯಾನಿಕ್ ಕರ್ಕೊಂಡ್ ಬರ್ತೀನಿ ಅಂತ ಹೋಗವನೆ. ಇನ್ ಮಂಜಣ್ಣ ಬೈಲ್ ಕಡೆಗೆ ಹೋಗ್ಯವನೆ, ಬರ್ತಾನೆ. ಇವ್ರ್ಯಾರು, ಏನಾಗ್ಬೇಕಂತೆ? ಪಂಚಾಯಿತಿಯಲ್ಲಿ ಏನಾದ್ರು ಕೆಲಸ ಇದೆಯಂತ?
ಹಾ, ನೀನೇ ಕೇಳ್ಕೊ.
ಮೇಡಮ್, ನಾ ಇನ್ ಬರ್ತೀನಿ.
ಯಾಕೆ ನೀನ್ ಬರಲ್ವಾ ಪಂಚಾಯ್ತಿಗೆ?
ಮೇಡಮ್, ಯಾಕೋ ನನ್ನ ಹೊಟ್ಟೆ ಸರಿ ಇಲ್ಲ, ಬೈಲ್ ಕಡೆಗೆ ಹೋಗ್ಬೇಕು. ಇವಾಗ ಬೇರೆ ಈ ಊರ್ ದೊಡ್ಡದ್ ಬೇರೆ ಆಯ್ತೈತೆ, ಸೇಫ್ ಆಗಿರೋ ಜಾಗ ಹುಡಿಕೋಬೇಕಲ್ಲ. ನಾ ಇನ್ ಬರ್ತೀನಿ ಮೇಡಮ್.
ಯಾಕೆ ನಿಮ್ ಮನೇಲಿ ಶೌಚಾಲಯ ಇಲ್ವಾ?
ಅದಿದ್ರೆ ನಾನ್ಯಾಕೆ ಮೇಡಮ್ ಹಾಸ್ಟೆಲ್ ಸೇರ್ಕೋತಿದ್ದೆ? ನಮ್ಮ ಹಳ್ಳಿಯಿಂದಲೇ ಕಾಲೇಜಿಗೆ ಹೋಗಿ ಬಂದು ಮಾಡ್ತಿದ್ದೆ. ಮೇಡಮ್, ಅಲ್ಲಿ ನೋಡಿ, ನಮ್ಮ ಹಳ್ಳಿಲಿ ಚೊಂಬಿನ ಮೆರವಣಿಗೆನ. ಯಾಕೆ ಮನೆಗಣ್ಣ ಹಂಗ್ ನಗ್ತಿದ್ಯಲ್ಲ ನೀನು?
ನೀನು ಇದು ಚಂಬು ಅಂದ್ಯಲ್ಲ, ಅದಕ್ಕೆ
ಆ ಹೌದಾ? ಅಲ್ಲಿ ನೋಡು, ಆ ಮೆರವಣಿಗೆಲಿ ನೀನ್ ಹೆಂಡ್ತಿನೂ ಹೋಗ್ತಿದ್ದಾಳೆ. ನಾಚಿಕೆ ಆಗಲ್ವಾ ನಿಂಗೆ ನಗ್ತಿದ್ಯಲ್ಲ?
ಏಯ್ ಸುಧಾ, ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನೀನೇ ನಿಮ್ ಮನೆಯಲ್ಲಿ ಒಂದು ಶೌಚಾಲಯ ಯಾಕೆ ಕಟ್ಟಿಸ್ಕೋಬಾರ್ದು?
ನಮ್ಮ ಹತ್ರ ದುಡ್ಡಿದ್ರೆ ನಿನ್ನ ಹತ್ರ ಯಾರು ಮಾತ್ ಕೇಳ್ತಿದ್ರು?
ನೋಡಿ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಶೌಚಾಲಯ ಕಟ್ಲಿಕ್ಕೆ ಕೂಲಿ ಹಣ ಪಡಿಬಹುದು. ಹಾಗೆ ನಿರ್ಮಲಾ ಭಾರತ್ನಲ್ಲಿ ಸಾಮಗ್ರಿಗಳಿಗೆ ಹಣ ಕೂಡ ಬಿಡುಗಡೆ ಮಾಡ್ತಾರೆ. ನೀನು ಪಂಚಾಯತಿಗೆ ಬಂದ್ರೆ ನಿಂಗೆ ಪೂರ್ತಿ ವಿವರ ಕೊಡ್ತೀನಿ.
ಹೌದಾ ಮೇಡಮ್? ನಂಗೆ ಸ್ವಲ್ಪ ಅರ್ಜೆಂಟ್ ಇದೆ ಮೇಡಮ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಬರ್ತೀನಿ ಮೇಡಮ್.
ಪಾಪ ತುಂಬಾನೇ ಅರ್ಜೆಂಟ್ ಇರ್ಬೇಕು. ಮೇಡಮ್, ನೀವು ಹಿಂಗೆ ಹೋಗ್ತಾ ಇರಿ ಪಂಚಾಯತಿ ಕಡೆಗೆ, ನಾನು ಗಣೇಶನ ಹೋಟ್ಲಿಗೆ ಹೋಗಿ ಕೀ ತಗೊಂಡ್ಬರ್ತೀನಿ.
ಒಂದ್ ನಿಮಿಷ, ಗಣೇಶನ್ ಹೋಟ್ಲಲ್ಲಿ ಅಲ್ಲಿ ಯಾಕೆ ಪಂಚಾಯತಿ ಕೀ ಇರುತ್ತೆ?
ಅದು ಹಂಗೆ ಮೇಡಮ್, ನೀವು ಹಿಂಗಿಂಗೆ ಹೋಗ್ತಾ ಇರಿ, ನಾನು ಹಂಗಂಗೆ ಬಂದ್ಬಿಡ್ತೀನಿ. ಬನ್ನಿ ಮೇಡಮ್, ಕೀ ಸಿಕ್ತು. ಸಾರಿ ಕಾಯಿಸ್ಬಿಟ್ಟೆ.
ಕೀ ಹೋಟೆಲ್ ಅಲ್ಲಿ ಯಾಕಿರುತ್ತೆ?
ಯಾರು ಸಡನ್ ಆಗಿ ಬಂದ್ರೆ ಕೂತ್ಕೊಳ್ಳಕ್ ಬೇಕಲ್ಲ ಮೇಡಮ್.
ನೀವಿಲ್ಲಿ ಗ್ರಾಮ ಪಂಚಾಯತಿ ಮೆಂಬರಾ?
ಒಂಥರ ಮೆಂಬರ್ ಅನ್ನಿ, ಲೈಫ್ ಮೆಂಬರು. ಒಂದ್ಸಲ ಎಲೆಕ್ಷನ್ ಅಲ್ಲಿ ಗೆದ್ದು ಮೆಂಬರ್ ಆಗಿದ್ದೆ. ಈ ಸಲ ಎಲೆಕ್ಷನ್ ಅಲ್ಲಿ ನಿಂತು ಸೋತು ಬಿಟ್ಟೆ, ಕೇವಲ 2 ಓಟ್ನಲ್ಲಿ.
ಸೋತ್ಬಿಟ್ರಾ? ಯಾಕೆ?
ನನ್ನ ಹೆಂಡ್ತಿನೇ ನನಗೆ ಓಟ್ ಹಾಕ್ಲಿಲ್ಲ ಮೇಡಮ್.
ಅಂತದ್ ಏನ್ರಿ ಮಾಡಿದ್ರಿ ನೀವು?
ಮೇಡಮ್, ನಾನು ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ನಲ್ಲ, ನನಗೆ ಶೌಚಾಲಯ ಕಟ್ಟಿಸ್ಕೊಳ್ಳೋದಕ್ಕೆ ಹಣ ಶಾಂಕ್ಷನ್ ಮಾಡಿದ್ರು. ನಾನೇನ್ ಮಾಡಿದೆ, ಶೌಚಾಲಯ ಕಟ್ಟಿಸ್ಲಿಲ್ಲ, ಗುಣ ಮಾಡಿಸ್ಬಿಟ್ಟೆ. ಅದಕ್ಕೆ ನನ್ನ ಹೆಂಡತಿ ಈಗ ಬಯಲ್ ಕಡೆಗೆ ವಾಕಿಂಗ್ ಹೋಗ್ತಾವಳು.
ಅದ್ ಸರಿ, ನೀವ್ ಇಲ್ಲೇನ್ ಕೆಲ್ಸ ಮಾಡ್ತೀರಾ?
ಸೋಷಿಯಲ್ ವರ್ಕ್ ಮೇಡಮ್, ಊರು ಉದ್ಧಾರ ಮಾಡೋ ಕೆಲಸ.
ಅಂದ್ರೆ?
ಅಂದ್ರೆ ಈಗ ನೋಡಿ, ನಮ್ಮ ಊರಿಗೆ ಯಾರಾದ್ರೂ ಸಡನ್ ಆಗಿ ಬಂದ್ಬಿಡ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಗ್ರಾಮ ಪಂಚಾಯತಿ ಬೀಗ ತೆಗೆದು ಅಲ್ಲಿ ಕೂರಿಸಿ ಅವ್ರಿಗೆ ಚಾ ಪಾನಿ ಟೀ ಪಾ ಎಲ್ಲ ಕೊಡ್ಸೋದು. ಅವ್ರು ಏನಾದ್ರೂ ಕೊಟ್ರೆ ಅದನ್ನ ಇಸ್ಕೊಳ್ಳೋದು.
ಸರಿ ಸರಿ ಸರಿ, ನಡೀರಿ ಪಂಚಾಯತಿ ಕಡೆ ಹೋಗೋಣ.
ಹಾ ಆಯ್ತು, ನಡೀರಿ ಮೇಡಮ್.
ಏನ್ ಮೇಡಮ್ ಬೀರು ಹೊಡಿತಾ ಇದ್ದೀರಾ?
ಹಾಗೇನಿಲ್ಲ ಅಪ್ಪ, ದಾಖಲೆ ಪತ್ರಗಳೆಲ್ಲ ಎಲ್ಲಿರುತ್ತವೆ?
ಈ ಬೀರುಗಳಲ್ಲಿ ಏನು ಇಲ್ಲ ಮೇಡಮ್, ಎಲ್ಲ ಖಾಲಿ ಖಾಲಿ. ಆ ದಾಖಲೆ ಪುಸ್ತಕಗಳೆಲ್ಲ ನಮ್ಮ ಬಿಲ್ ಕಲೆಕ್ಟರ್ ಮನೆಯಲ್ಲಿ ಇರ್ತವೆ.
ಮತ್ತೆ ನಿಮ್ ಸೆಕ್ರೆಟರಿ ಅವ್ರು ಏನ್ ಮಾಡ್ತಾರೆ?
ಅವ್ರಿಗೆ ಬೇಕಾದ್ರೆ ಅವ್ರು ಒಂದು ಫೋನ್ ಹಾಕ್ತಾರೆ, ಟಕ ಟಕ ಅಂತ ಬಂದ್ಬಿಡುತ್ತೆ. ಮೇಡಮ್, ನೀವು ಕ್ವಶನ್ ಮೇಲೆ ಕ್ವಶನ್ ಕೇಳೋದು ನೋಡಿದ್ರೆ ನನ್ಗೆ ಯಾಕೋ ಡೌಟು, ನೀವು ಪೇಪರ್ನವರು ಚಾನಲ್ನವರು ಅಂತ.
ಹಾಗೆಲ್ಲ ಏನೂ ಇಲ್ಲಪ್ಪ, ನಾನ್ ನಿಮ್ ಊರಿಗೆ ಬಂದಿರೋ ಹೊಸ PDO.
ಹಾ, ನಮಸ್ಕಾರ ಮೇಡಮ್.
ನಿಮ್ ಸೆಕ್ರೆಟರಿನ ಕಾಣ್ಬೇಕಿತ್ತು.
ಮೇಡಮ್, ಅವರು ಕಂಪ್ಯೂಟರ್ ಪರ್ಚೇಸ್ ಮಾಡೋದಕ್ಕೆ ಸಿಟಿಗೆ ಹೋಗಿದ್ದಾರೆ ಮೇಡಮ್. ಮಧ್ಯಾಹ್ನ 3 ಗಂಟೆ ಬಸ್ಸಿಗೆ ಬಂದ್ಬಿಡ್ತಾರೆ ಮೇಡಮ್.
ಸರಿ, ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಅಷ್ಟ್ರೊಳಗೆ ಊರ್ನ ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ.
ಬನ್ನಿ ಮೇಡಮ್, ಅದಕ್ಕೇನಂತೆ.
ನಡೀರಿ.
ಮೇಡಮ್, ನೀವು ನಮ್ಮ ಹಳ್ಳಿಗೆ PDA ಅಲ್ಲ PDO ಆಗಿ ಬಂದಿದ್ದು ನನಗಂತೂ ಭಾರಿ ಖುಷಿ ಆಯ್ತು ಮೇಡಮ್.
ನೀವ್ ಹೇಳೋದ್ ಕೇಳ್ತಾ ಇದ್ರೆ ಈ ಹಳ್ಳಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇನ್ನು ಸಾಕಷ್ಟಿದೆ ಅಂತ ಆಯ್ತು.
ಏನ್ ಮೇಡಮ್, ಏನ್ ನೋಡ್ತಾ ಇದ್ದೀರಾ?
ಅವರೆಲ್ಲ ಯಾಕೆ ಹಾಗೆ ಸುಮ್ನೆ ಕೂತಿದ್ದಾರೆ?
ಅದ madam, no work madam, no work. ಈಗ ನೋಡಿ, ಇಡೀ ಊರಿನಲ್ಲಿ ಯಂತ್ರಮಯ ಆಗ್ಬಿಟ್ಟಿದೆ. ಗದ್ದೆ ಕೆಲಸ ಮಾಡೋದಕ್ಕೆ ಟ್ರಾಕ್ಟರ್ ಬಂದಿದೆ, ಬಿತ್ತನೆ ಕೆಲಸಕ್ಕೆ ಯಂತ್ರ, ಕಳೆ ಕೀಳೋದಕ್ಕೆ ಯಂತ್ರ, ಎಲ್ಲದಕ್ಕೂ ಯಂತ್ರ. ಕೈಗೆ ಕೆಲಸನೇ ಇಲ್ಲ ಮೇಡಮ್. ಈಗ ನೋಡಿ, ನಮ್ಮ ಊರಿನಲ್ಲಿರೋ ಕಂಬಾರರು, ಬಡಗರು, ರೈತರು ಎಲ್ರು ಊರ್ ಬಿಟ್ಟು ಗುಳೆ ಹೋಗ್ತಾ ಇದ್ದಾರೆ, ಪಟ್ಟಣದಲ್ಲಿ ದುಡಿಯಕ್ ಹೋಗ್ತಾ ಇದ್ದಾರೆ.
ಹಾಗೋಗ್ಬಾರ್ದು ಅಂತಾನೆ ಅಲ್ವಾ ಸರ್ಕಾರದವರು ಉದ್ಯೋಗ ಖಾತ್ರಿ ಯೋಜನೆ ತಂದಿರೋದು?
ಮೇಡಮ್, ನಾವು ಇವತ್ತು ದುಡಿದು ಇವತ್ತು ತಿನ್ನುವಂತ ಜನ. ಬಂಡವಾಳ ಹೂಡಿಬಿಟ್ಟು ತಿಂಗಳಾನ್ಗಟ್ಲೆ ಕಾಯಕ್ ಆಗಲ್ಲ ಮೇಡಮ್. ಅಲ್ಲದೆ ಆ ಬ್ಯಾಂಕ್ನವ್ರ ಹಿಂದೆ ಅಲೆಯಕ್ ಆಗಲ್ಲ ಮೇಡಮ್.
ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಕಾಂಟ್ರಾಕ್ಟ್ ಕೆಲಸ ಅಲ್ಲ ಅಪ್ಪ.
ನನಗೆ ಗೊತ್ತು ಮೇಡಮ್, ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಏನು ಅಂತ ನನಗೆಲ್ಲ ಗೊತ್ತಿದೆ. ಇಲ್ಲಿ ನೀವ್ ಹೇಳ್ದಂಗೆ ಏನು ನಡೆಯಲ್ಲ, ಇಲ್ಲಿ ನಡೆಯೋದೇ ಬೇರೆ. <laughs> Hold on, hold on. ನೋಡು, ಪಂಚಾಯತಿಗೆ ಯಾರು ಬಂದವ್ರೆ?
ಹೇಳಿ ಮೇಡಮ್, ಏನಾಗ್ಬೇಕಾಗಿತ್ತು?
ನೀವೇನಾ ಇಲ್ಲಿ ಪಂಚಾಯತಿ ಬಿಲ್ ಕಲೆಕ್ಟರು?
ಹಾ, ನೀವ್ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ಇವನಿಗೆ ನೀವು ಹೆಣ್ಣಿನ ಕಡೆಯವರು ಅಂತ ಅನುಮಾನ.
ಹೆಣ್ಣಿನ ಕಡೆಯವರು? ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಮೇಡಮ್, ಇವನಿಗೆ ಹೆಣ್ ಕೊಡಕ್ ಬರ್ತಾರಲ್ಲ, ಹೆಣ್ ಕೊಡ್ತೀವಿ ಅಂತಾರಲ್ಲ, ಅವ್ರಿಗೆಲ್ಲ ಇವನ್ ಏನ್ ಹೇಳಿದನ್ ಗೊತ್ತಾ? ನಾನೇ ಪಂಚಾಯತಿ ಸೆಕ್ರೆಟರಿ.
ಹೇ, ಮದುವೆನೂ ಇಲ್ಲ ಏನೂ ಇಲ್ಲ ಮೇಡಮ್, ಸುಮ್ಮನಿರ.
ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ವೇನ? ಹೊಸ PDO ಕಣ.
ನಮಸ್ಕಾರ ಮೇಡಮ್.
ನಮಸ್ತೆ.
ವಿಷಯ ಏನ್ ಗೊತ್ತಾ ಮೇಡಮ್, ಇವನಿಗೊಂದು ಹೆಣ್ಣು ಫಿಕ್ಸ್ ಆಗಿತ್ತು, ಮಾತುಕತೆನೂ ಆಯ್ತು, ಮದುವೆ ಮಾಡ್ಬೇಕು ಅಂತಾನೂ ತೀರ್ಮಾನ ಮಾಡಿದ್ರು. ಆಮೇಲೆ ಆ ಹುಡುಗಿ ಗೊತ್ತಾಯ್ತು ನೋಡಿ, ಇವನ್ ಮನೆಯಲ್ಲಿ ಟಾಯ್ಲೆಟ್ 10 ಎಕರೆ ನೀರಾವರಿ ಜಮೀನು, ಒಂದು ಟಾಯ್ಲೆಟ್ಗೆ ಮಾನ ಹೋಯ್ತು ನೋಡಿ.
ಬೇರೆಯವ್ರನ್ನ ಆಡ್ಕೊಳ್ಳಿಲ್ಲ ಅಂದ್ರೆ ತಿಂದ್ ಮುದ್ದೆ ಜೀರ್ಣ ಆಗಲ್ಲ ಮೇಡಮ್. ಇವ್ರಿರ್ಲಿ, ಬನ್ನಿ ಒಂದ್ ಟೀ ಕುಡಿದ ಮಾತಾಡೋಣ.
ಟೀ ಕುಡಿಸ್ತೀಯನಾ?
ಹಾ.
ನಡಿ ಮರವಯ್ಯ, ಮಾತಾಡಿ ಮಾತಾಡಿ ಬಾಯೆಲ್ಲ ಒಣಗೋಗ್ಬಿಟ್ಟಿದೆ. ಮೇಡಮ್, ಇವನು ಗ್ರಾಜುಯೇಟ್ ಮೇಡಮ್, ಇಲ್ಲಿ ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಾನೆ ಮೈಸೂರಿನ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೆರ ನೆರಿ ಸೂರ್ಯ ಬಂದ.
ಬನ್ನಿ ಮೇಡಮ್, ಇದೇ ನಮ್ದು 5 ಸ್ಟಾರ್ ಹೋಟೆಲ್.
ಬೆಳ್ಳಿ ಮೂಡಿತು ಕೂಗಿತು, ಆ ಬೆಳ್ಳಿ ಮೂಡಿತು
ಅಲ್ಲ ಅಲ್ಲ ಅಲ್ಲ, ಏನ್ರ ಪುಕ್ಕಟ್ಟೆ ಟೀಗೆ ಎಲ್ಲ ಜಮಾಯಿಸ್ಕೊಂಡಂಗಿದೆ.
ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಅನೆ ಪಳ್ಗುಟ್ಟೈತೆ,
ಗಣೇಶ, ಒಂದ್ 5-6 ಟೀ ಹಾಕಪ್ಪ, ಫಸ್ಟ್ ಕ್ಲಾಸ್ ಆಗಿರ್ಬೇಕು.
ಏನ್ ಮಂಜಣ್ಣ, ಟೀ ನಮಗೂ ಸೇರ್ಸಿ ಹೇಳಿದ್ಯಾ ತಾನೆ?
ಹೇಳಿಲ್ಲ ಅಂದ್ರೆ ಬಿಡ್ಬೇಕಲ್ಲಪ್ಪ.
ಗಣೇಶ, ನಾ ಮಂಜಣ್ಣನ ಅಕೌಂಟ್ನಲ್ಲಿ 4 ಪ್ಲೇಟ್ ಬೋಂಡ ಕೊಡ್ಲಾ?
ಬೋಂಡಾನೂ ಇಲ್ಲ ಬಜ್ಜಿನೂ ಇಲ್ಲ.
ಬೆಳಗ್ಗೆ ಎದ್ದು ಯಾರ ಮಕ ನೋಡಿದ್ನ ಏನೋ, ಏನು ವರ್ಕೌಟ್ ಆಗ್ತಾ ಇಲ್ಲ.
ಇವ್ರು ಯಾರು ಗೊತ್ತಾ? ನಮ್ಮೂರಿಗೆ ಬಂದಿರೋ ಹೊಸ PDO.
ಓ, ನಮ್ ಪಂಚಾಯತಿ PDO ಹೋದರಾ? ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ.
ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ.
ಮ್ಯಾಗಿನ ಮಂಜು ಅನೆ ಪಳ್ಗುಟ್ಟೈತೆ, ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಅನೆ ಪಳ್ಗುಟ್ಟೈತೆ. ಅಕ್ಕಿ ಆರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಅಕ್ಕಿ ಆರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ.
ಈ ನೀರ್ ಎಲ್ಲಿಂದ ತರ್ತಾರ?
ಪಕ್ಕದಲ್ಲಿರೋ ಗುರುನಿಂಗಪ್ಪ ಅವ್ರ ತೋಟದಿಂದ ತರ್ತಾರೆ.
4 ಕೊಡ ನೀರ್ಗೆ 40 ಸರಿ ನಮಸ್ಕಾರ ಹೊಡಿಬೇಕು ಆ ಗುರುನಿಂಗಪ್ಪನ್ಗೆ. ನಮ್ ಸರ್ಕಾರಿ ಬೋರ್ಗಳೆಲ್ಲ ಕೆಟ್ಟೋಗಿವೆ, ಹೇಳಿ ಹೇಳಿ ಸಾಕಾಯ್ತು ಇವ್ರಿಗೆ, ರಿಪೇರಿನೇ ಮಾಡ್ಸಲ್ಲ ಅಂತಾರೆ.
ಮೇಡಮ್, ಆ ಅಮ್ಮ ಯಾರು ಗೊತ್ತಾ? ನಮ್ಮ ಮಾಜಿ ಚೇರ್ಮನ್ ಮಿಸಸ್.
ಇವರು ನಮ್ ಗ್ರಾಮ ಪಂಚಾಯಿತಿಯ ಹೊಸ PDO. ನಿಮ್ಮನ್ನೆಲ್ಲ ಭೇಟಿ ಆಗ್ಬೇಕು ಅಂದ್ರು, ಅದಕ್ಕೆ ನಿಮ್ಮನ್ನೆಲ್ಲ ಕರೆಸ್ದೆ.
ಎಲ್ರಿಗೂ ನಮಸ್ಕಾರ. ಅಂದ ಹಾಗೆ ನೀವು ಗ್ರಾಜುಯೇಟ್ ಅಂತ ಗೊತ್ತಾಯ್ತು, ತುಂಬಾ ಸಂತೋಷ.
ಆದ್ರೆ ಅದರಿಂದ ಏನು ಉಪಯೋಗ ಆಗ್ತಾ ಇಲ್ವಲ್ಲ.
ನೀವು ಉಪಯೋಗಿಸ್ಕೊಂಡ್ರೆ ಉಪಯೋಗ ಆಗತ್ತೆ, ಇಲ್ಲಾಂದ್ರೆ ಉಪಯೋಗ ಆಗಲ್ಲ ಅಷ್ಟೇ. ನಾನು ನಿಮ್ ಊರಿಗೆ ಬರ್ತಾನೆ ಒಂದ್ ಸುತ್ತ ಹಾಕೊಂಡ್ ಬಂದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಬಹುದಾದಂತ ಕೆಲ್ಸಗಳನ್ನ ಗುರ್ತು ಹಾಕೊಂಡ್ ಬಂದಿದ್ದೀನಿ. ಮುಂದಿನ ತಿಂಗಳೇ ಮುಂದಿನ ವರ್ಷದ ಉದ್ಯೋಗ ಖಾತ್ರಿ ಕ್ರಿಯಾ ಯೋಜನೆನ ಪ್ರಸ್ತಾಪ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಏನಂತೀರಾ ನೀವೆಲ್ಲ?
ನಮ್ಮ ಯಜಮಾನ್ರನ್ನೂ ಒಂದ್ ಮಾತ್ ಕೇಳಿದ್ರೆ ಚೆನ್ನಾಗಿತ್ತು.
ನೀವು ವಿದ್ಯಾವಂತರಾಗಿ ಈ ರೀತಿ ಎಲ್ಲ ಮಾತಾಡಬಾರ್ದು. ಜನ ಆರ್ಸಿರೋದು ನಿಮ್ಮನ್ನ, ನಾನು ನಿಮ್ಮನ್ನೇ ಅಧ್ಯಕ್ಷರು ಅಂತ ಅನ್ಕೊಂಡಿದ್ದೀನಿ. ಹಾಗೆ ಈ ಬಾರಿ ಕಾನೂನಿನ ಪ್ರಕಾರ ಕೆಲಸ ಮಾಡೋಣ. ನನಗೆ ನಿಮ್ಮೆಲ್ಲರೂ ಬೆಂಬಲ ಬೇಕು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡೋಣ, ಜನರಿಗೆ ಹೆಚ್ಚು ಹೆಚ್ಚು ಕೆಲಸ ಕೊಡೋಣ. ನನಗೆ ನಿಮ್ ಸಹಕಾರ ಬೇಕು. ಏನಂತೀರಾ ನೀವೆಲ್ಲ?
ಹೌದೌದು, ನೀವ್ ಹೇಳಿದ್ದೆ ಸರಿ.
ಸ್ವಸಹಾಯ ಸಂಘಗಳನ್ನ ಬಳಸ್ಕೊಂಡು ಹೆಚ್ಚು ಕೆಲಸ ಮಾಡೋಣ.
ಮೇಡಮ್, ನಾನು ಸಂಘದ ಸದಸ್ಯೆ, ನಾನು ಕೆಲಸ ಮಾಡ್ಬೋದಲ್ವಾ?
ಓ, ಧಾರಾಳವಾಗಿ ಮಾಡ್ಬೋದು.
ನೋಡಿ ಅಧ್ಯಕ್ಷರೇ, ನಾವು ಕೆಲಸ ಮಾಡ್ಬೋದಂತೆ. ನಮ್ಮೂರ್ನಲ್ಲಿ 26 ಸಂಘಗಳಿವೆ, ಅದಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡ್ಬೋದಲ್ವಾ?
ನಿಮ್ಗೆ ಇವ್ರೆಲ್ರ ಬೆಂಬಲನೂ ಇದೆ. ಮುಂದಿನ ಮಂಗಳವಾರನೇ ಸಾಮಾನ್ಯ ಸಭೆ ಕರೆಯೋಣ.
ಯಾವ್ದಕ್ಕೂ ಒಂದ್ಸಲ ನಮ್ ಮನೆಯವ್ರನ್ನ.
ಮೇಡಮ್, ನಮಗೆ ನೀವ್ ಅಧ್ಯಕ್ಷರು, ನಾವು ನಿಮ್ಮನ್ನು ಮಾತ್ರ ಕೇಳೋದು. ಏನಂತೀರಾ ನೀವೆಲ್ಲ?
ಅದಕ್ಕೆ ಸಭೆನೇ ನೀವೇ ಕರೆದ್ಬಿಡಿ ಮೇಡಮ್.
ಸಾಮಾನ್ಯ ಸಭೆ ಕರೆಯೋ ಹಕ್ಕು ಅಧ್ಯಕ್ಷರದು. ಅಧ್ಯಕ್ಷರೇ, ನೀವ್ ಒಪ್ಕೊಂಡ್ರೆ ಕಾರ್ಯದರ್ಶಿಗಳಿಗೆ ಹೇಳಿ ಸಭೆ ಕರೆಯೋಣ.
ನೀವು ಇಷ್ಟು ಹೇಳಿದ್ಮೇಲೆ ಸರಿ, ಸಭೆ ಕರೀರಿ.
ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ವಾರ್ಷಿಕ ಕ್ರಿಯಾ ಯೋಜನೆಗಳನ್ನು ಅನುಮೋದಿಸಲು ಉದ್ಯೋಗ ಖಾತರಿ ಯೋಜನೆಯ ಹೊಸ ಮಾರ್ಗಸೂಚಿಯಂತೆ ಆಗಸ್ಟ್ 15ರಿಂದಲೇ ಗ್ರಾಮ ಸಭೆಯನ್ನು ನಡೆಸಲು ನಿರ್ಧರಿಸಲಾಯಿತು.
ಉಪಾಧ್ಯಕ್ಷರೇ, ಆಗ್ಲೇ ಸಮಯ ಆಗ್ತಾ ಇದೆಯಲ್ಲ, ಇನ್ನೂ ಘಟಾನುಘಟಿಗಳೇ ಬಂದಿಲ್ಲ.
ಸಭೆ ಪ್ರಾರಂಭ ಮಾಡಿ, ಬರ್ಬೇಕಾದವರೆಲ್ಲ ಬಂದಿದ್ದಾರೆ, ನಾನಿದ್ದೀನಲ್ಲ.
ಅಧ್ಯಕ್ಷರೇ, ಸಭೆನ ಪ್ರಾರಂಭ ಮಾಡೋಣವಾ?
ಆಯ್ತು, ಮಾಡಿ.
ಹೊಸ ಇರ್ರಿ, ನಮ್ಮ ಮೆಂಬರ್ ರಾಜಪ್ಪರು ಕರಿಯಪ್ಪರು ಬರ್ಲಿ, ಆಮೇಲೆ ಏನಿದ್ರು ಶುರು ಮಾಡೋದು.
ಸಭೆಗೆ ಸರಿಯಾದ ಟೈಮಿಗೆ ಬರೋದು ಅವ್ರ ಕರ್ತವ್ಯ. ಈಗಾಗ್ಲೇ ತಡ ಆಗಿದೆ. PDO ಅವ್ರೆ, ನೀವು ಸಭೆ ಪ್ರಾರಂಭ ಮಾಡಿ.
PDO officer ಬಂದ್ಮೇಲೆ ಕಾನೂನು ಕ್ರಮ ಎಲ್ಲ ಗೊತ್ತಾಗ್ಬಿಟ್ಟಿದ್ರೆ ಮಧ್ಯಸ್ಥರಿಗೆ.
ಬಾಯಿ ಮುಚ್ಕೊಂಡು ಕುತ್ಕೋಸಿದ್ದಪ್ಪ. ನನ್ಗೂ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಗೊತ್ತದೆ, ಆದ್ರೆ ಚಲಾವಣೆ ಮಾಡಕ್ ನೀವೆಲ್ ಬಿಡ್ತಿದ್ರಿ?
ಏನ್ಲಾ ಸಭೆ ಪ್ರಾರಂಭನೇ ಆಗ್ಬಿಟ್ಟದೆ.
ಹಾ, ಇನ್ನೊಂದ್ ಗಂಟೆ ಲೇಟಾಗಿ ಬಂದಿದ್ರೆ ಎಂಡು ಆಗಿ ಬಿಡ್ತಿತ್ತು.
ಯಾಕ್ಲಾ ಹೆಂಗದೆ?
ಇನ್ನೇನಣ್ಣ, ಎಷ್ಟೊತ್ತಣ್ಣ ಬರೋದು, ಕಾದು ಕಾದು ಸಾಕಾಗೋಯ್ತು.
ಕಾಯ್ಬೇಕು ಕಣ್ಲಾ, ಕಾಯ್ಬೇಕು.
ನಾವು ಮೆಂಬರ್ ಆಗಿದ್ದೇವ್ರಿಯ.
ಆಯ್ತಾಯ್ತು, ಮಾತು ಬೆಳೆಸ್ಬೇಡಿ. ಒಳ್ಳೆ ಕೆಲ್ಸಕ್ಕೆ ಎಲ್ಲರೂ ಕೈ ಜೋಡಿಸಿ. ಬನ್ನಿ ಕೂತ್ಕೊಳ್ಳಿ. PDO ಅವರೇ, ನೀವು ಪ್ರಾರಂಭ ಮಾಡಿ.
ಅಧ್ಯಕ್ಷರೇ, ನಿಮ್ ಯಜಮಾನ್ರೇ ಬಂದಿಲ್ಲ, ಆಗ್ಲೇ ಸಭೆ ಶುರು ಮಾಡ್ಬಿಟ್ಟಿದ್ದೀರಿ.
ಅವ್ರು ಯಾಕೆ ಬರ್ಬೇಕು? PDO ಅವರೇ, ನೀವು ಸಭೆ ಪ್ರಾರಂಭ ಮಾಡಿ.
ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನೋಡಲ್ ಅಧಿಕಾರಿಗಳೇ, ಅಸಿಸ್ಟೆಂಟ್ ಇಂಜಿನಿಯರರೇ ಹಾಗೂ ಇಲ್ಲಿ ನೆರೆದಿರುವಂತಹ ಗ್ರಾಮ ಸದಸ್ಯರೇ, ಗ್ರಾಮಸ್ಥರೇ, ಇಲ್ಲಿನ ನಿಜವಾದ ಸದಸ್ಯರು ನೀವುಗಳೇ. ಹಾಗಾಗಿ ನಿಮ್ಮ ತೀರ್ಮಾನವೇ ಅಂತಿಮ ತೀರ್ಮಾನ.
ಕಳೆದ ತಿಂಗಳು ನಾವು ವಾರ್ಡ್ ಸಭೆನ ಮಾಡಿದ್ವಿ. ಅದರಂತೆ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಆದ್ಯತೆ ಅನುಸಾರ ಪಟ್ಟಿಯನ್ನ ಮಾಡ್ಲಾಗಿತ್ತು. ಆ ಪಟ್ಟಿ ಇಲ್ಲಿ ಹಾಕಿದೆ, ನೀವೆಲ್ಲರೂ ಆಮೇಲೆ ನೋಡಬಹುದು. ಈಗ ನಾವು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಯಾವ ಕೆಲಸನ ಮೊದಲು ಮಾಡಬೇಕು ಅಂತ ಗುರುತಿಸಬೇಕಾಗಿದೆ.
ಹಂಗಾರೆ ಮೊದ್ಲು ನಮ್ಮೂರಿಂದಾನೇ ಕೆಲಸ ಶುರು ಮಾಡಿ ಅಪ್ಪ.
ನೋಡಿ, ನಮ್ ಊರು ನಮ್ ವಾರ್ಡು ಅಂತ ಭೇದ ಭಾವ ಮಾಡಕ್ ಹೋಗ್ಬೇಡಿ.
ಅದ್ ಯಾವ ಸೀಮೆ ಮೆಂಬರ್ಗಳು ನೀವು? ಅವ್ರು ಹೋದ್ರು ಅಂತ ಎಲ್ಲದಕ್ಕೂ ಜೈ ಜೈ ಅಂತ ಕೈ ಎತ್ ಬಿಡೋದ, ಚರ್ಚೆ ಗಿರ್ಚೆ ಮಾಡೋದ್ ಬೇಡವಾ?
ಅಧ್ಯಕ್ಷರು ಮೊದ್ಲು ಪಟ್ಟಿ ಓದ್ಲಿ, ಅನಂತರ ಅವಶ್ಯಕತೆ ಬಿದ್ರೆ ಚರ್ಚೆ ಮಾಡೋಣ.
ಅಣ್ಣ, ಏನಣ್ಣ ಎಲ್ಲ ಉಲ್ಟಾ ಹೊಡಿ ಹಂಗ್ ಕಾಣ್ತದಲ್ಲ?
ರೀ ದೊಡ್ಡ ಬಡ್ಡಿ ಐದ್ನೆ, ಹೊಸಿ ಟೈಮ್ ನೋಡ್ಕೊಂಡು ಉಲ್ಟಾ ಬಡಿಯವ ಸುಮ್ಗಿರು.
ಹಂಗಂತೀಯ?
ಎಲ್ಲಾ ವಾರ್ಡ್ಗಳಲ್ಲಿ ಬಚ್ಚಲ ಮನೆ ನೀರು ರಸ್ತೆ ಮೇಲೆ ಹರಿದು ರಸ್ತೆ ಎಲ್ಲ ಕೊಳಕಾಗಿದೆ. ಅಂಥ ಮನೆಗಳ ಮುಂದೆ ಇಂಗು ಗುಂಡಿಗಳನ್ನ ಕಟ್ಟಿಸಿ ನೀರು ಇಂಗೋ ಹಾಗೆ ಮಾಡ್ಬೇಕು. ಇದಕ್ಕೇನಾದ್ರೂ ಚರ್ಚೆ ಗಿರ್ಚೆ ಬೇಕಾ ರಾಜಪ್ಪ?
ಚರ್ಚೆ ಗಿರ್ಚೆ ಏನ್ ಬೇಡ ಪುಡಿ, ಮಾಡೋದ್ ಮಾಡಿಸ್ತೀರಾ, ಹೊಸಿ ಗುಂಡಿನ ಸ್ವಲ್ಪ ದೊಡ್ಡದಾಗಿ ತೋರ್ಸ್ಬಿಡಿ ಅಷ್ಟೇ.
ಯಾಕೆ ಈ ಜನಕ್ಕ?
ಮಲಿಂಗ,
ಗುಂಡಿ ಅಳತೆ ನಾವು ಕೊಡ್ತೀವಿ, ನೀವು ಕೆಲಸ ಮಾಡ್ಕೊಬಂದ್ ಮೇಡಮ್.
ಇದಕ್ಕೆ ಮೊದಲ ಆದ್ಯತೆ ಕೊಡೋಣವೇ? ಊರಲ್ಲಿ ಕೆಟ್ಟೋಗಿರೋ ಎಲ್ಲಾ ಬೋರ್ವೆಲ್ಗಳನ್ನ ಈ ಮಳೆಗಾಲದ ಒಳಗೆ ರೀಚಾರ್ಜ್ ಮಾಡಿಸೋಣ. ಸುಂದ್ರೇನಹಳ್ಳಿಗೂ ಗುಡೇನಹಳ್ಳಿಗೂ ನಡುವೆ ಎಲ್ಲಾ ಕಾಲಕ್ಕೂ ಬಳಸೋ ಅಂತ ರಸ್ತೆ ಮಾಡಿಸೋಣ.
ನಮ್ಗೇನ್ ಶೌಚಾಲಯ ಕಟ್ಟಿಸ್ಕೊಡೋ ವ್ಯವಸ್ಥೆ ಮಾಡಲ್ವಾ?
ಖಂಡಿತ ಮಾಡಬಹುದು. ದನದ ಕೊಟ್ಟಿಗೆ, ಕುರಿ ಕೋಳಿ ಶೆಡ್ಡು ಮತ್ತೆ ಗೊಬ್ಬರದ ಗುಂಡಿ ಮಾಡ್ಕೊಳ್ಳಿಕ್ಕೂ ಸಹ ಈ ಯೋಜನೆಯಲ್ಲಿ ಅವಕಾಶ ಇದೆ.
ಸುಂದ್ರೇನಹಳ್ಳಿ ಗ್ರಾಮ ಸಭೆಯು ಸರ್ವಾನುಮತದಿಂದ ಉದ್ಯೋಗ ಖಾತರಿ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿ ತಾಲ್ಲೂಕು ಪಂಚಾಯಿತಿಯ ಮೂಲಕ ಜಿಲ್ಲಾ ಪಂಚಾಯತಿಗೆ ಸಲ್ಲಿಸಲು ಅನುಮೋದನೆಯನ್ನು ಪಡೆಯಿತು. ಸುಂದ್ರೇನಹಳ್ಳಿ ಈಗ ಸುಂದರವಾಗಿದೆ. ಮನೆಗೊಂದು ಶೌಚಾಲಯ, ಬಸಿಕಾಲುವೆ, ಇಂಗುಗುಂಡಿ, ಜಾನುವಾರು ಕೊಟ್ಟಿಗೆಗಳು, ಒಕ್ಕಣೆ ಕಣ, ನಮ್ಮ ಹೊಲ ನಮ್ಮ ದಾರಿ, ಅರಣ್ಯೀಕರಣ, ರೈತರ ಜಮೀನುಗಳ ಅಭಿವೃದ್ಧಿ ಮುಂತಾದ ಚಟುವಟಿಕೆಗಳು ನಿರ್ಮಾಣವಾಗಿ ಜನತೆ ನೆಮ್ಮದಿಯಿಂದ ಬಾಳುವಂತಾಗಿದೆ. ಸರ್ಕಾರದ ವಿವಿಧ ಯೋಜನೆಗಳನ್ನು ಒಗ್ಗೂಡಿಸುವುದರೊಂದಿಗೆ ಹಳ್ಳಿಯ ಬದುಕು ಹಸನಾಗಿದೆ.
ಹಳ್ಳಿ ಚಂದ ಕಾಣೋ ತಮ್ಮ, ಹಳ್ಳಿ ಜನ ಚಂದ ಕಾಣು ತಮ್ಮ, ಬಲು ಅಂದ ಕಾಣು ತಮ್ಮ. ಹಳ್ಳಿ ನೋಡೋಕೆ ಚಂದ, ಹಳ್ಳಿ ಬದುಕು ಚಂದ, ಹಳ್ಳಿಯ ಹಾಡ ಹಾಡಲು ಬಲು ಚಂದ ಕಾಣು ತಮ್ಮ, ಹಳ್ಳಿಯ ಹಾಡ ನೀ ಹಾಡು ತಮ್ಮ.
ಹಳ್ಳಿ ಚಂದ ಕಾಣೋ ತಮ್ಮ, ಹಳ್ಳಿ ಜನ ಚಂದ ಕಾಣು ತಮ್ಮ, ಬಲು ಅಂದ ಕಾಣು ತಮ್ಮ. ತಂದನಾನ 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 ತಂದನಾನ.